ನಟಿ ಶ್ರುತಿಯಿಂದ ದೊಡ್ಡ ಎಡವಟ್ಟೆ ಆಗಿ ಹೋಯಿತು ಅಂತ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ಗೆ ಕ್ಯಾಕರಿಸಿ ಹೋಗಿದ್ದಾರೆ. ಹಾಗಾದರೆ ಡ್ರೋನ್ ಪ್ರತಾಪ್ ಮಾಡಿದಂಥ ಎಡವಟ್ಟೆ ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಹುಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಡ್ರೋನ್ ಪ್ರತಾಪ್ ಅವರು ಇತ್ತೀಚೆಗೆ ಶೂಟಿಂಗ್ಗೆ ಬಂದಿಲ್ಲ. ಹೌದು, ಈ ವಾರ ಶೂಟಿಂಗ್ಗೆ ಕೂಡ ಅವರು ಬರ್ತಾ ಇಲ್ವಂತೆ. ಇನ್ನು ಶೂಟಿಂಗ್ಗೆ ಕೂಡ ಬರ್ತಿರೋದಕ್ಕೆ ಕಾರಣನೂ ಕೂಡ ಡ್ರೋನ್ ಪ್ರತಾಪ್ ಅವರು ತಮ್ಮ ಆಪ್ತರ ವಲಯದಲ್ಲಿ ಇಟ್ಕೊಂಡಿದ್ದಾರೆ. ನಾನು ಕಾಮಿಡಿಗೆ ಏನಾದ್ರು ಹೋಯ್ತು ಅಂದರೆ ನನ್ನ ಜನ ಕಾಮಿಡಿ ರೀತಿಯೇ ಅಕ್ಸೆಪ್ಟ್ ಮಾಡಿಬಿಟ್ರೆ ಮುಂದೆ ನನ್ನ ನಟನೆಯಲ್ಲಿ ಲೈಫ್ ಬೇರೆ ಇರೋದಿಲ್ಲ. ನಾನಿರೋದು ಡ್ರೋನ್ ಫೀಲ್ಡಲ್ಲಿ, ನನಗೆ ಡ್ರೋನ್ ಮಾಡಿ ಸಾಕಷ್ಟು ಸಾಧನೆ ಮಾಡಬೇಕು ಅಂತ ಇದ್ದೀನಿ. ಎಂಥ ಸಂದರ್ಭದಲ್ಲಿ ನಾನು ಕಾಮಿಡಿ ಪಾತ್ರವನ್ನು ಒಪ್ಪಿಕೊಂಡ್ರು ಜನ ಅಕಸ್ಮಾತ್ ಒಪ್ಕೊಳ್ಳದೇ ಇದ್ದರೂ ಕೂಡ ಈ ಶೋ ಮುಗಿದ ಮುಂದೆ ನನ್ನ ಪರಿಸ್ಥಿತಿ ಏನಾಗ್ಬೋದು, ಇವನ್ನೆಲ್ಲ ನೋಡಿದ್ರೆ ನನಗೆ ತುಂಬಾ ಸಮಸ್ಯೆ ಆಗ್ಬೋದು. ಆ ಕಾರಣಕ್ಕಾಗಿ ನಾನು ಈ ಶೋನ ನಾನೇ ಮಧ್ಯದಲ್ಲಿ ಬಿಟ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ವಾರ ಅವರು ಶೂಟಿಂಗ್ಗೆ ಕೂಡ ಬ ಹಾಜರಾಗಿಲ್ವಂತೆ. ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಇವತ್ತು ಶುಕ್ರವಾರ ಕೂಡ ಆಗಿದೆ. ಆದರೂ ಕೂಡ ಅವರು ಶೂಟಿಂಗ್ ಎಲ್ಲಿ ತನಕ ಸಹ ಬಂದಿಲ್ಲ. ಇದಕ್ಕೆಲ್ಲ ಕಾರಣ ಗೊತ್ತಾದಂಥ ಶ್ರುತಿ ಅವರು ತಿಳಿದು ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರಂತೆ ಹಾಗೂ ತುಂಬಾ ಬೇಜಾರು ಕೂಡ ವ್ಯಕ್ತಪಡಿಸಿದ್ದಾರಂತೆ. ನಾವು ಈ ಮುಂದಲೇ ಹೇಳಿದ್ವಿ, ಶೋಗೆ ಇಷ್ಟ ಇದ್ದರೆ ಮಾತ್ರ ಬನ್ನಿ, ಇಲ್ಲಾಂದರೆ ಬೇಡ ಅಂತ. ಆದರೂ ಕೂಡ ಈಗ ಬಂದು ಮಧ್ಯೆ.